ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ರೀ. ನಾನು ಕೂಡ ಆರಾಮಾಗಿದ್ದೀನಿ, ಸೂಪರ್ ಆಗದೀನಿ ನೋಡ್ರಿ. ಇವತ್ತಿನ ಬ್ಲಾಗ್ನ ನಾನು ಈಗ ಅರ್ಲಿ ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ ಒಳಗೆ ಏನೇನು ಮಾಡ್ತೀನಿ ಅನ್ನೋದು ನೋಡಾಕತ್ರಿ ಬರ್ರಿ. ಹಂಗೆ ಸ್ಪೆಷಲ್ ಮೊಟ್ಟೆ ಸಾರು ಮಾಡ್ಬೇಕಂತ ಡಿಸೈಡ್ ಮಾಡೀನಿ ರೀ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಒಣ ಕೊಬ್ಬರಿ ಹಾಕಿಸಂದ್ರೆ ಮಾಡಾಕತ್ತೀನಿ ರೀ. ಒಣ ಕೊಬ್ಬರಿ ಹಾಕಿ ಮಾಡಾಕತ್ತೀನಿ. ಬರ್ರಿ ಹೆಂಗಾಗ್ತೈತೆ ಅಂಥೇಳಿ ನೀವು ನೋಡಾಕತ್ರಿ. ನಾನು ನಮ್ಮ ಮನೆಯವರು ಸೇರಿ ಇವತ್ತು ಅಡುಗೆ ಮಾಡ್ತೀವಿ ರೀ. ನಮ್ಮ ಅಕ್ಕ ಇಲ್ಲ, ನಮ್ಮ ಮನೆಯವ್ರು ಅದಾರ. ನಮ್ಮ ಮನೆಯವ್ರು ನಂಗೆ ಹೆಲ್ಪ್ ಮಾಡ್ತೀನಿ ಅಂದಾರ. ಇವತ್ತು ಸುಟ್ಟಿ ಐತಲ್ಲ, ನಿಂಗೆ ನಾ ಹೆಲ್ಪ್ ಮಾಡ್ತೀನಿ ತಗೋ ಅಂದಾರ. ಅದಕ್ಕೆ ಹಾಕಿಸಂದ್ರೆ ಇಬ್ಬರು ಸೇರಿ ಅಡುಗೆ ಮಾಡ್ತೀವಿ ರೀ ನಾನು ನಮ್ಮ ಮನೆಯವರು. ಬರ್ರಿ ಕಿಚನ್ಗೆ ಹೋಗೋಣ.
ಸಾಂಬಾರು ಮಾಡಕ್ಕಂತ ಹೇಳ್ಕಿಸಿಂದ್ರ ಒಣ ಕೊಬ್ಬರಿ ಹೆರ್ಚಕತ್ತೀನಿ ನೋಡ್ರಿ. ಹಿಂಗೆ ಒಣ ಕೊಬ್ಬರಿ ಹೆರಚಿ ಮಾಡೋದ್ರಿಂತ ಮಸ್ತಾಗಿ ಫುಲ್ಲೆಲ್ಲ ಕೊಬ್ಬರಿ ಎಲ್ಲ ಆಯಿಲ್ ಆಗ್ತೈತ್ರಿ, ಎಣ್ಣೆ ಎಣ್ಣೆ ಬಿಡ್ತೈತಿ. ಅದ ನಾವು ಹಂಗೆ ಪೀಸ್ ಪೀಸ್ ಮಾಡಿ ಹಾಕಿದ್ರೆ ಅದು ಜಸ್ಟ್ ಪೌಡ್ರ್ ಆಗ್ತೈತ್ರಿ. ಅದಕ್ಕಾಗಿ ಇದು ಒಂದು ಟಿಪ್ಸ್ ಅಂತ ಹೇಳ್ಬೋದು ರೀ. ನೀವು ಕೊಬ್ಬರಿ ಹೆರಚಿ ಹಾಕ್ರಿ, ನಿಮ್ಗೆ ಆಯ್ಲಿ ಆಯ್ಲಿ ಚೆನ್ನಾಗಿ ಬರ್ತೈತ್ರಿ, ಚಲೋ ಬರ್ತೈತಿ ಅಂತೇಳಿ ಹೇಳ್ತೀನಿ ರೀ. ಇದು ಒಂದು ಟಿಪ್ಸ್ ಅಂತೇಳಿ ತಗೋರಿ. ಇದು ಮೊಟ್ಟೆ ಸಾರು ಮಾಡಾಗ ಮೊದಲನೇ ಸ್ಟೆಪ್ ಅಂತಲೇ ಹೇಳ್ಬೋದು ರೀ. ನೋಡ್ರಿ, ಮೂರು ಕೊಬ್ಬರಿ ಗುಂಡೆ ಹೆರ್ಚಿದೆ ರೀ. ಇಷ್ಟು ಕೊಬ್ಬರಿ ಆಯ್ತು. ಇಷ್ಟು ಕೊಬ್ಬರಿ ನಂಗೆ ಸಾಕು, ಹಾಗಾಗಿ ಇಷ್ಟಕ್ಕೆ ಬಿಟ್ಟೆ ನೋಡ್ರಿ.
ಈಗ ನೋಡ್ರಿ ಕೊಬ್ಬರಿ ಹೆರ್ಚ್ಕೊಂಬಂದೆ ತತ್ತಿ ಸಾರು ಮಾಡಾಕ. ಇವು ಮೂರುದ್ರಾಗ ಒಂದಿವ್ಸ ಒಂದಿವ್ಸ ಚುರ್ಮುರಿ ಅದಾವ. ಈಗ ಚುರ್ಮುರಿ ಪಿಸ್ಲ ಮಾಡಬೇಕು. ಇಲ್ಲಿ ಅನ್ನ ಮಾಡ್ದೇನೆ. ಈಗ ಇವತ್ತ ಮಧ್ಯಾಹ್ನಕ್ಕೆ ಅಡ್ಗೆ ಒತ್ತಾಟೆ ಮಾಡ್ಲಾಕತ್ತೀನಿ ರೀ. ಮೊಸರು ಬಂದಿತ್ತ, ಮೊಸರು ತಗೊಂಡೆ. ಹಂಗ ಇವು ತತ್ತಿ ರೀ. ಈಗ ಒಂದು ಸೈಡ ತತ್ತಿ ಕುದಿಯಾಕಿಡ್ಬೇಕು, ಇನ್ನೊಂದು ಸೈಡ ಎಲ್ಲ ಸ್ವಲ್ಪ ಹುರ್ಕೋಬೇಕು ನೋಡ್ರಿ. ಹಂಗ ಪುದೀನ ಕೊತ್ತಂಬರಿ ತಗೋತೀನಿ ರೀ. ಈಗ ತತ್ತಿ ಕುದಿಯಾಕ ಇಡಾಕತ್ತೀನಿ. ಮನ್ಯಾಗ ಈಗ ಆರು ಜನ ಅದೀವಿ. ಅಕ್ಕಾದೆಲ್ಲ ಊರಿಗೆ ಹೋಗ್ಯಾರಲ್ಲ, ಆರು ಜನ ಅದೀವಿ. ಎರಡು, ಮೂರು, ನಾಲ್ಕು, ಐದು, ಆರು. ಆರು ಮಂದಿಗೆ ಒಂದೊಂದು ಇಟ್ಟಿನಿ ರೀ. ಹಂಗೆ ಒಂದು ನಾಲ್ಕು ಒಡೆದು ಹಾಕಕ್ಕೆ ಇಡ್ತೀನಿ ರೀ. ಆರು ನಾಲ್ಕು ಒಂದು ಎಕ್ಸ್ಟ್ರಾ ಇಡ್ತೀನಿ ರೀ. ಅಷ್ಟು ಒಂಬತ್ತು ತತ್ತಿ ಅದಾವ ರೀ. ಒಂಬತ್ತು ತತ್ತಿ ಇಟ್ಟೆ ನೋಡ್ರಿ ಇಲ್ಲಿ ಕುದಿಯಾಕ. ಹಂಗೆ ಈಚೆ ಕಡೆ ಒಂದಿಷ್ಟು ಉಪ್ಪು ಹಾಕಿಬಿಡ್ತೀನಿ ರೀ. ಅಂದ್ರೆ ತತ್ತಿ ಚೆಂದಾಗಿ ಕುದಿತಾವ ಸೀರೆ. ಇದಕ್ಕೆ ಈಗ ಈಚೆ ಕಡೆ ಏನೇನು ಮಾಡ್ಕೋತೀನಿ ಅಂದ್ರೆ, ಮೊದಲ ಇವು ತತ್ತಿ ತೆಗೆದಿಡ್ತೀನಿ. ಇನ್ನೊಂದಿಷ್ಟು ತತ್ತಿ ಅದಾವ, ಮತ್ತು ಒಡೆದು ಬಿಡ್ದಾವ ಅಂತೀನಿ ರೀ. ತತ್ತಿ ತೆಗೆದಿಟ್ಟೆ ರೀ. ಚುರುಮುರಿ ಅಂಕತನ ಇಲ್ಲಿ ಕೆಳಗೆ ಇಡ್ತೀನಿ, ಆಮೇಲೆ ಹಸನ್ ಮಾಡ್ಕೋತೀನಿ ನಾಷ್ಟ ಮಾಡಕ್ಕೆ. ಈಗ ತತ್ತಿ ಬಿಡಾಕ ಹೆಂಗೆ ಹೆಂಗೆ ಹಾಲು ಬಂದು ರೀ. ಹಾಲು ಆಮೇಲೆ ಕೈಸಾಕಿಡ್ತೀನಿ ರೀ. ಒಂದು ಒಲಿ ಖಾಲಿ ಹೋಗಿಂದ ಇದ್ರ ಮೇಲೆ ಏನ್ರ ಮುಚ್ಚಿಡ್ತೀನಿ ರೀ.
ನಿಮ್ಗೆ ಎರಡು ಒಲಿ ಕಾಣಿಸ್ತಾವಂತ ಅನ್ಕೋತೀನಿ ರೀ. ಈಗ ಈಚೆ ಕಡೆ ಇದು ಹುರಿತೀನಿ ರೀ. ನಿಮಗೆ ಕಾಣಿಸಲಾಗಿತ್ತಂದ್ರೆ ಎರಡು ಎಕ್ಸ್ಚೇಂಜ್ ಮಾಡ್ತೀನಿ ರೀ. ಹ್ಞೂ ಓಕೆ, ಈಗ ಕಾಣ್ತೈತಲ್ರಿ? ಹಾಂ, ಎಸ್, ಓಕೆ. ಹಂಗೆ ಇದಕ್ಕೆ ಒಂಚೂರ ಎಣ್ಣೆ ಹಾಕ್ತೀನಿ ರೀ. ಸ್ವಲ್ಪ ಇದು ಕೆಂಪು ಬಣ್ಣ ಬರುತ್ತನ ಹುರಿಬೇಕ್ರಿ. ಇದು ಕೆಂಪು ಬಣ್ಣ ಬರ್ಬೇಕು, ಕಂದು ಬಣ್ಣ ಬರ್ಬೇಕ್ರಿ. ಅಲ್ಲಿ ತನ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಹಂಗೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಡ್ತೀನಿ ರೀ, ಯಾಕಂದ್ರೆ ಮತ್ತೆ ಆಮೇಲೆ ಕರ್ಗಾಯ್ತಂದ್ರೆ ಕೈ ಆಗ್ತೈತ್ರಿ. ಅದ್ರ ಸಂಬಂಧ ಸಣ್ಣ ಇಟ್ಟೆ ರೀ ಗ್ಯಾಸ್. ನೀವು ಹಿಂಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಇದು ನಮ್ಮ ಆಯಿ ರೆಸಿಪಿ. ನಮ್ಮ ಆಯಿ ಮಾಡೋದು. ಒಂದ್ಸಲ ಯಾವಾಗಾರ ಊರಿಗೆ ಹೋದಾಗ ನಮ್ಮ ಆಯಿ ಕಡೆಯಿಂದನೇ ಮಾಡಿಸಿ ತೋರಿಸ್ತೀನಿ ರೀ. ಇದು ನಮ್ಮ ಆಯಿ ರೆಸಿಪಿ. ಒಂದ್ಸಲ ನಾನು ತೋರಿಸ್ತೀನಿ ರೀ, ಟ್ರೈ ಮಾಡಿರಿ. ನಾವು ಮನೆ ನಾವು ಮನ್ಯಾಗ ಹಿಂಗೆ ಮಾಡ್ತೀವಿ ರೀ ತತ್ತಿ ಸಾರು. ಹಸಿ ಕೊಬ್ಬರಿ ಹಾಕಿ ಮಾಡೋದು ಯಾವಾಗಾರ ಮಾಡ್ತೀವಿ. ಹಂಗೂ ಜಾಸ್ತಿ ಮಾಡೋದು ಒಣ ಕೊಬ್ಬರಿ ಹಾಕಿ ಮಾಡ್ತೀವಿ. ಇದು ಓಕೆ, ರೆಡಿ ಆಯ್ತು. ಇದು ಸ್ವಲ್ಪ ಇರಲಿ ಇದ್ರಾಗೆ. ಕೆಂಪ ಎಷ್ಟು ಬೇಕಷ್ಟು ಕೆಂಪ ಆಯ್ತು ನೋಡ್ರಿ. ಹಿಂಗಾಯ್ತು ನೋಡ್ರಿ, ಕೆಂಪ ಆಯ್ತು. ಸ್ವಲ್ಪ ಈಗ ಇದ್ರಾಗೆ ಒಂದು ನಿಮಿಷ ಬಿಡ್ತೀನಿ. ಇದು ಬಿಟ್ಟು ಒಂದು ಐದು ಟಮಾಟೆ ತೊಗೊಂಡಿನಿ ರೀ, ಸಣ್ಣ ಸಣ್ಣ ಅದಾವ. ಐದು ಟಮಾಟಿ ತೊಗೊಂಡಿನಿ. ಇವು ಸ್ವಲ್ಪ ಕಟ್ ಮಾಡ್ಕೋತೀನಿ. ರೆಡಿ ರೀ ಟೊಮೆಟೊ. ನೋಡ್ರಿ, ಇದು ಎಷ್ಟು ಮಸ್ತಾಗೆ ಕೆಂಪನಂಗೆ ಆಯ್ತು. ಹಿಂಗಾಗ್ಬೇಕ್ರಿ. ಸಾಂಬಾರ್ ಕಲರ್ನು ಕೆಂಪನಂಗೆ ಬರ್ತೈತ್ರಿ. ಹಿಂಗಾಗ್ಬೇಕ್ರಿ ಕೆಂಪ. ಕರಿ ಆದ್ರೆ ಚಲೋ ಅನ್ಸಲ್ಲ, ಭಾಳ ಬಿಳಿ ಅಂದ್ರೂ ಚಲೋ ಅನ್ಸಲ್ರಿ. ನೋಡ್ರಿ, ಹಿಂಗಾಗೈತಿ. ಈ ಕಲರ್ ಬರ್ಬೇಕು ನೋಡ್ರಿ.
ಹಂಗೆ ಅದನ್ನೆಲ್ಲ ಒಂದು ಪ್ಲೇಟಿಗೆ ತೆಗ್ಯಾಕತ್ತೀನಿ ನೋಡ್ರಿ. ತೆಗೆದು ಮತ್ತು ಅದ್ರಾಗ ಬೇರೆ ಎಲ್ಲ ಹುರಿಬೇಕು, ಹಾಗಾಗಿ ನೀಟಾಗೆ ತೆಗ್ಯಾಕತ್ತೀನಿ ರೀ.
ಮತ್ತು ವಾಪಸ್ ಗ್ಯಾಸ್ನ ಸ್ಟಾರ್ಟ್ ಮಾಡ್ತೀನಿ ರೀ. ಸ್ಟಾರ್ಟ್ ಮಾಡಿ ಈ ಟಮಾಟಿ ಹಾಕಿ ಟಮಾಟಿ ಹುರ್ಕೋತೀನಿ ನೋಡ್ರಿ. ಟಮಾಟಿ ಹುರ್ಕೋತೀನಿ. ಹಂಗೆ ಸ್ವಲ್ಪ ಶುಂಠಿ ತೊಗೋತೀನಿ ರೀ, ಒಂದು ಇಂಚ ಶುಂಠಿ ತೊಗೋತೀನಿ.
ನೋಡ್ರಿ, ಈಗ ಟಮಾಟಿ ಹುರ್ಕೊಳಕ ಇಷ್ಟು ಶುಂಠಿ ತೊಗೊಂಡಿನಿ ನೋಡ್ರಿ. ಇಷ್ಟು ಶುಂಠಿ ಸಾಕಾಗ್ತೈತಿ. ಸ್ವಲ್ಪ ಎಕ್ಸ್ಟ್ರಾ ಇದ್ದಿದ್ದು ವಾಪಸ್ ಇಟ್ಟೆ. ಅದು ಹಂಗೆ ಶುಂಠಿ ಎಲ್ಲ ಸುಲ್ಕೊಂಡೆ ರೀ. ಮ್ಯಾಗಿನ ಸೊಪ್ಪು ಇರ್ತೈತಲ್ಲ, ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡೆ ರೀ. ಕ್ಲೀನ್ ಮಾಡ್ಕೊಂಡು ಹಂಗೆ ಟಮಾಟಿ ಹುರಿಯಾಕತ್ತೀನಿ ನೋಡ್ರಿ. ಟಮಾಟಿಗೆ ಹುರ್ಕೋತಾ ಹಂಗೆ ಈ ಕಡೆ ಶುಂಠಿನ ಎಲ್ಲ ಮ್ಯಾಗ ಸೊಪ್ಪಿ ಸುಲ್ಕೊಂಡಿನಲ್ರಿ, ಅದೆಲ್ಲ ಹೋಳಿ ಇಡಾಕತ್ತೀನಿ ರೀ. ಹಂಗೆ ಈ ಕಡೆ ಟಮಾಟಿ ಹುರಿಯಾಕತ್ತೀನಿ. ಸ್ವಲ್ಪ ಮತ್ತು ಎಣ್ಣೆ ಹಾಕಿದೆ ರೀ. ಎಣ್ಣೆ ಹಾಕಿ ಹುರಿದ್ರೆ ನೀಟಾಗಿ ಹುರಿತಾವ, ಚೆಂದಾಗಿ ಹುರಿತಾವ, ಆ ನೀಟಾಗಿ ಫ್ರೈ ಆಗ್ತೈತಿ. ಆ ಕಡೆ ತತ್ತಿ ಕುದಿಯಾಕತ್ತೈತ್ರಿ, ಈ ಕಡೆ ಟಮಾಟಿ ಹುರಿಯಾಕತ್ತೀನಿ. ಹಂಗೆ ಬಡ ಬಡ ಕೆಲಸ ಮಾಡ್ಕೋಬೇಕಂತೇಳಿ ರೆಡಿ ಮಾಡಾಕತ್ತೀನಿ ರೀ. ಯಾಕಂದ್ರೆ ಇನ್ನೂ ನಾಷ್ಟ ಆಗಿಲ್ಲ, ಹಂಗೆ ನಾಷ್ಟನೂ ಮಾಡಬೇಕು. ಇವತ್ತು ಸ್ವಲ್ಪ ಭಾಳ ಸ್ಲೋಗೆ ವಾಯ್ಸ್ ಕೊಡಕತ್ತೀನಿ, ಯಾಕಂದ್ರೆ ಅಲ್ಲಿ ನಮ್ಮ ಮಾಮಾದು ಮಕ್ಕೊಂಡ್ರೆ ಹಾಗಾಗಿ ಅವರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಸ್ವಲ್ಪ ಸ್ಲೋ ಆಗಿ ವಾಯ್ಸ್ ಕೊಡಾಕತ್ತೀನಿ ರೀ. ಈ ವಾಯ್ಸ್ ನಿಮ್ಗೆ ಇಷ್ಟ ಆಗ್ತದಂತ ಅನ್ಕೊಂಡಿನಿ ರೀ. ಹಂಗೆ ಅಲ್ಲಿ ಮಾತಾಡಕತ್ತಿದ್ದೆ, ಅದು ಭಾಳ ಲೆಂತಿ ಅನ್ನಿಸ್ತು. ಸುಮ್ಮ ನಿಮಗೆಲ್ಲ ನೋಡೋರಿಗೆ ಬೇಸರ ಆಗ್ತೈತಿ, ಭಾಳ ಲೆಂತಿ ಆಗೈತಿ ಅಂಥೇಳಿ ಸ್ಪೀಡ್ ಮೋಷನ್ ಮಾಡಿ ಹಂಗೆ ನಾನೇ ಮಾತಾಡಕತ್ತೀನಿ ನೋಡಿರಿ. ಇದು ನಿಮ್ಗೆ ಇಷ್ಟ ಆಗ್ತೈತೆ ಅಂತ ಅನ್ಕೋತೀನಿ ರೀ. ಆಯ್ತು, ಎಲ್ಲ ಟಮಾಟಿ ಎಲ್ಲ ಹುರಿತು, ಟಮಾಟಿ ಎಲ್ಲ ನೀಟಾಗಿ ನೋಡಿದೆ, ಫ್ರೈ ಆಯ್ತು. ಬಳತನನೇ ಹುರಿದೆ ಅಂತ ಹೇಳ್ಬೋದು ರೀ. ಸ್ವಲ್ಪ ಎಣ್ಣೆ ಹಾಕಿ ಬಳತನನೇ ಹುರಿದೆ, ನೋಡಿದೆ ಅದು ಮತ್ತೆ ಇನ್ನೂ ಸ್ವಲ್ಪ ಫ್ರೈ ಆಗಿದ್ದಿಲ್ಲ. ಮತ್ತು ಸ್ವಲ್ಪ ಕ್ಯಾಮ್ರಾ ಆಫ್ ಮಾಡಿ ಮತ್ತು ಆನ್ ಮಾಡಿದೆ ರೀ. ಈಗೆಲ್ಲ ಫ್ರೈ ಆಯ್ತು. ಹಂಗೆ ಒಂದು ಪ್ಲೇಟಿಗೆ ತೆಗ್ದೆ ರೀ. ತೆಗೆದ ತಕ್ಷಣ ಇದಕ್ಕೆ ಸ್ವಲ್ಪ ಶುಂಠಿ, ಪುದೀನ, ಕೊತ್ತಂಬರಿ ಇಷ್ಟು ಮೂರನ್ನು ಹಾಕಿ ಸ್ವಲ್ಪ ಹುರಿಯಾಕತ್ತೀನಿ ನೋಡಿರಿ. ಮತ್ತು ಒಂಚೂರು ಅದಕ್ಕೆ ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತೀನಿ ರೀ. ಅದನ್ನು ಕೂಡ ಫ್ರೈ ಆಯ್ತು ನೋಡಿರಿ, ರೆಡಿ ಆಯಿತು. ಈಗ ಅದ ಬೋಗಣಿಗೆ ಒಂದಿಷ್ಟು ನೀರು ಹಾಕಿ ಕಾಯಕ್ಕೆ ಹಾಕ್ತೀನಿ ರೀ. ಸಾಂಬಾರ್ಕ ಬಿಸಿ ನೀರು ಹಾಕೋದ್ರಿಂದ ಸಾಂಬಾರು ಸೌಳು ಸೌಳು ಅನ್ಸೋದಿಲ್ಲ ರೀ, ಸಾಂಬಾರು ಸಖತ್ತಾಗಿ ಟೇಸ್ಟಿ ಬರ್ತೈತೆ ನೋಡಿರಿ. ಹಾಗಾಗಿ ಈ ಕಡೆ ಹಾಕಿ ಒಂದಿಷ್ಟು ಬೆಳ್ಳುಳ್ಳಿ ಸುಲ್ಕೋಬೇಕು.
ನಾವು ಚುರ್ಮುರಿ ಸುಸ್ಲಾ ಮಾಡಾಕತ್ತೀವಿ. ಚುರ್ಮುರಿ ಹೆಸರು ಮಾಡಿ ಮಾಡಕ್ಕೆ ಹೇಳಿ ನಾನು ರೆಡಿ ಹಾಕತ್ತೀನಿ. ನಮ್ಮ ಮನೆಯವರು
ನಾ ನಾಷ್ಟ ಮಾಡತ್ತೀನಿ ಇವತ್ತು.
ಒಗ್ಗರಣೆ.
ನಾನೇ ಇಷ್ಟಪಟ್ಟು ಬಂದು ನಾಷ್ಟ ಮಾಡತ್ತೀನಿ. ಹಂಗೆ ಹೇಳತ್ ಹೇಳಿ ನನ್ನ ಹೆಂಡತಿ ಹೇಳ್ಯಾರ.
ಯಾಕ್ರಿ ಸುಳ್ಳು ಯಾಕೆ ಹೇಳ್ತೀರಿ?
ಇಲ್ಲ, ನಾನೇ ಇಷ್ಟಪಟ್ಟು ಬಂದು ಮಾಡತ್ತೀನಿ.
ಹಂಗೆ ತತ್ತಿ ಸಾಂಬಾರು ಮಾಡಾಕತ್ತೇಳಿ ಎಲ್ಲ ರೆಡಿ ಮಾಡಾಕತ್ತಿದ್ದೆ ರೀ. ನಮ್ಮ ಮನೆಯವ್ರು ಬಂದ್ರೆ ನಾಷ್ಟಾಕ್ಕೆ ಲೇಟ್ ಆಗ್ತೈತಿ, ಮೊದಲ ನಾಷ್ಟ ಮಾಡುಂಬ, ಆಮೇಲೆ ನೀನು ಮತ್ತೆ ಮಾಡ್ಕೋತ ಕುಂದ್ರು ಅಂತಂದ್ರೆ, ಹಾಗಾಗಿ ಮತ್ತು ನಾಷ್ಟ ಮಾಡಕ್ಕೆ ರೆಡಿ ಮಾಡಾಕತ್ತೇವೆ ರೀ. ನಾನು ಹೆಲ್ಪ್ ಮಾಡ್ತೀನಿ ಬಾ ನಿನ್ಗೆ ಅಂತಂದರು. ಅಂದು ನಾನು ಎಲ್ಲ ಉಳ್ಳಾಗಡ್ಡಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಎಲ್ಲ ಹೋಳಿ ಕೊಟ್ಟೆ. ಹೋಳಿ ಕೊಟ್ಟಾದ್ಮೇಲೆ ಅವ್ರೇನು ಮಾಡಿದ್ರು, ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಹುರ್ಕೊಂಡ್ರಿ. ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಗೊತ್ತಲ್ರಿ, ನಾಷ್ಟ ಜೋಡಿ ಮೆಣಸಿನ್ಕಾಯಿ ಎಲ್ಲ ಹುರಿದು ಸ್ವಲ್ಪ ಅದಕ್ಕೆ ಉಪ್ಪು ಹಾಕಿ ನಾಷ್ಟ ಜೋಡಿ ಸೈಡಿಗೆ ಹಚ್ಕೊಂಡು ತಿಂತಾರೆ. ಹಂಗೆ ಅದ್ರ ಸಂಬಂಧ ಬೇಕಂಥೇಳಿ ಇವ್ರು ಏನು ಮಾಡಿದ್ರಿ, ಸ್ವಲ್ಪ ಮೊದಲ ಎಣ್ಣೆ ಹಾಕಿ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಡ್ರಿ. ನಡುವ ಸೀಳಿರ್ತಾರೆ, ಸೀಳಿ ಕಟ್ ಮಾಡಿ ಹುರ್ಕೊಂಡ್ರು. ಹುರ್ಕೊಂಡಾದ್ಮೇಲೆ ಆ ಜೀರಿಗೆ ಸಾಸಿವೆ ಅದು ಹಾಕಿ ಅವರು ಒಗ್ಗರಣೆ ಹಾಕಕತ್ತಾರ. ಹಂಗೆ ಈ ಕಡೆ ನಾನು ಚುರ್ಮುರಿನ ಹಸನ್ ಮಾಡಾಕತ್ತೀನಿ ನೋಡ್ರಿ. ಜಲ್ದಿ ಮುಗಿಲಿ ಕೆಲಸ ಅಂತೇಳಿ ನಮ್ಮ ಮನೆಯವರು ಏನಾರೇ ಸ್ವಲ್ಪ ನಾಷ್ಟ ಮಾಡೋದು ತಟ್ಟಿರಲ್ರಿ, ಭಾಳ ಕೆಲಸ ಹಚ್ತಾರೆ ರೀ.
ಅವರು ಒಂದು ಸ್ವಲ್ಪ ನಾಷ್ಟ ಮಾಡೋದ್ರಾಗ ನನಗೆ ಅರ್ಧಕ್ಕಿಂತ ಜಾಸ್ತಿ ಕೆಲಸ ಅವರೇ ಮಾಡಿಸ್ತಾರೆ ರೀ. ಮತ್ತೇನು ಹೇಳ್ತಾರೆ, ನಾನೇ ಮಾಡೀನಿ ನಾನೇ ಮಾಡೀನಿ ಅಂತೇಳಿ ನಮ್ಮ ಮನೆಯವರು ಹೇಳ್ತಿರ್ತಾರೆ ನೋಡಿರಿ. ಅದನ್ನು ಅದು ಆದರೂ ಅವರು ಮಾಡ್ಬೇಕಂತೇಳಿ ಮಾಡ್ತಾರಲ್ರಿ, ಅದು ನಂಗೆ ಭಾಳ ಖುಷಿ ಕೊಡ್ತೈತಿ. ಹೆಂಗಂದ್ರೆ ಗಂಡ್ಮಕ್ಳು ಹೆಂಗಂದ್ರೆ ತಮ್ಮ ಮನ್ಸಿಗೆ ಬಂದ್ರೆ ಮಾಡ್ತಾರೆ, ಇಲ್ಲಾಂದ್ರೆ ಯಾರು ಏನಂದ್ರೂ ಜಪಾಯ ಅಂದರು ಅವರು ಹೊಳೆ ಸಹಿತ ನೋಡೋದಿಲ್ಲ ರೀ. ಹಾಗಾಗಿ ಇವರು ನಮ್ಗೆ ಪ್ರೀತಿಯಿಂದ ಇಷ್ಟಪಟ್ಟು ಮಾಡಿಕೊಡ್ತಾರಲ್ಲ, ಹಾಗಾಗಿ ನಮಗೂ ಖುಷಿ ನೋಡಿರಿ. ಆಯಿತು, ಹಂಗೆ ಎಲ್ಲ ಚುರುಮುರಿ ಹಸನ ಆಯಿತು. ನಮ್ಮ ಮನೆಯವರು ಸ್ವಲ್ಪ ಪುಟಾಣಿ ಶೇಂಗಾನ ಕುಟ್ಕೊಳಕತ್ರಿ. ಯಾಕಂದ್ರೆ ಅವ್ರಿಗೆ ಮಿಕ್ಸಿಗೆ ಹಾಕೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಚಲೋ ಬರೋದಿಲ್ಲ ಅಂತ, ಟೇಸ್ಟ್ ಅನ್ಸೋದಿಲ್ಲ ಅಂತ, ಕುಟ್ಟಿದೆ ಚಲೋ ಅಂತ ಪುಟಾಣಿ ಶೇಂಗಾನ ಕುಟ್ಟಾಕತ್ತಾರಿ ಅವರು. ನಾನು ಹಂಗೆ ಚುರುಮುರಿ ಹಸನ್ ಮಾಡೋದೆಲ್ಲ ಮುಗೀತು. ಆ ಚುರುಮುರಿನ ತೊಯ್ಸ್ಲಕತ್ತೀನಿ ನೋಡ್ರಿ. ಅವರು ಫುಲ್ ಒಗ್ಗರಣೆ ರೆಡಿ ಆಗ್ಯದ. ಶೇಂಗಾದ ಕುಟ್ಟಿಟ್ಟು ಪುಟಾಣಿದು ಎರಡು ಮಿಕ್ಸ್ ಮಾಡಿ ಕುಟ್ಟಾಕತ್ತಾರ. ಅದಿಟ್ಟು ಹಾಕಿ ಒಂದು ಸ್ವಲ್ಪ ಅರ್ಶಿನ ಹಾಕಿ ಇದು ಲಾಸ್ಟಿಗೆ ಚುರುಮುರಿ ಹಾಕಿದ್ರೆ ಚುರುಮುರಿ ಸುಸ್ಲ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರೆಡಿ ಆಗ್ತೈತ್ರಿ. ಪಾಪ ನೀವು ಬರೀ ನೋಡ್ಬೋದು, ತಿನ್ನೋಕ್ಕಾಗಲ್ಲ, ಬರ್ರಿ ಎಲ್ಲರೂ ತಿನ್ನೋಣ ಅಂತೇಳಿ ಕರಿಬೋದು. ಪಾಪ ನೀವು ಬಂದು ತಿನ್ನೋಕ್ಕಾಗಲ್ರಿ. ನೋಡ್ರಿ, ಈ ರೆಸಿಪಿ ನೀವು ಟ್ರೈ ಮಾಡಿರಿ. ಆ ರೆಸಿಪಿ ಅಂತೇಳಿ ರೆಸಿಪಿ ಏನು ಹೇಳಿಲ್ಲ ಇದ್ರಾಗ, ಅವಲಕ್ಕಿ ನಾಷ್ಟ ಮಾಡೋ ರೆಸಿಪಿ ಏನು ಹೇಳಿಲ್ಲ, ಬೇಕಿದ್ರೆ ಕೇಳ್ರಿ ಹೇಳ್ತೀನಿ. ಇದ್ರಾಗ ಏನು ಸ್ಪೆಷಲ್ ಅಂದ್ರೆ ನಾನು ನಮ್ಮ ಮನೆಯವರು ಕೂಡಿ ಅಡ್ಗೆ ಮಾಡಾಕತ್ತೀವಲ್ಲ, ಅದೇ ಇವತ್ತಿನ ಸ್ಪೆಷಲ್ ಆಗೈತೆ ನೋಡ್ರಿ. ಹಂಗೆ ನಮ್ಮ ಮನೆಯವ್ರಿಗೆ ಎಲ್ಲ ಚುರುಮುರಿ ಅದು ತೊಯ್ಸ್ಕೊಡೋಣ, ಅವರ ಕಡೆ ನಾಷ್ಟ ಇನ್ನೂ ಹಂಗೆ ಹೊಡ್ಯಾಕತ್ತಾರ ಸಣ್ಣಗೆ ಒಗ್ಗರಣೆ. ನಾನು ಇದೆಲ್ಲ ಮತ್ತು ಪೂರ್ತಿ ಆರಬಾರ್ದಲ್ರಿ, ಪೂರ್ತಿ ಆರ್ತಂದ್ರೆ ಚಲೋ ಚಂದಾಗಿ ಎಣ್ಣೆ ಬಿಡೋದಿಲ್ರಿ. ಅದಕ್ಕಾಗಿ ಹಂಗೆ ಇದು ಮಿಕ್ಸಿಗೆ ಹಾಕೋತೀನಿ ರೀ, ನೀವು ಒಗ್ಗರಣೆ ಹಾಕ್ರಿ ಅಂಥೇಳಿ ಇದನ್ನು ಹೋಗಿ ಮಿಕ್ಸಿಗೆ ಹಾಕೊಂಬರಕ್ಕೆ ಹೊಂಟೀನಿ ನೋಡ್ರಿ. ನಮ್ಮ ಮನೆಯವರು ಈ ಕಡೆ ಹಂಗೆ ಚುರುಮುರಿ ಸುಸ್ಲ ಒಗ್ಗರಣೆ ಹಾಕಾಕತ್ತಾರಿ. ಚುರುಮುರಿ ಭಾಳ ಆಯಿತು, ಸಾಲ್ತದ ಇಲ್ಲ ಸಾಲ್ತದ ಇಲ್ಲ ಅಂತ ಅನ್ಕೊಳಕತ್ತಿದ್ವಿ, ಆದ್ರೆ ಭಾಳ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು ರೀ. ಹಂಗೆ ನಮ್ಮ ಮನೆಯವ್ರದ್ದು ಇನ್ನೂ ಕುಟ್ಟೋದು ಮುಗ್ಯಾಕತ್ತಿಲ್ಲ, ಯಾಕಂದ್ರೆ ಅವ್ರಿಗೆ ಹಿಂಗೆ ಕುಟ್ಟಿ ಮಾಡೋದು ಅದು ಅವ್ರಿಗೆ ಭಾಳ ಇಷ್ಟ ಆಗ್ತೈತೆ ನೋಡ್ರಿ. ನೋಡ್ರಿ, ಈಗ ನಾ ಮಿಕ್ಸಿಗೆ ಹಾಕೊಂಬಂದೆ ನೋಡ, ಅದೆಲ್ಲ ಈ ಥರ ಆಯ್ತು ರೀ. ಯಾವ ಥರ ಆಯ್ತು ಅನ್ನೋದು ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ. ಈ ಥರ ಎಣ್ಣೆ ಬಿಡ್ಬೇಕು ನೋಡ್ರಿ ಅದು ಕೊಬ್ಬರಿ ಅಷ್ಟೆಲ್ಲ ಹೋಗಿ ಮೂರು ಗುಂಡು ಹೋಗಿ ಎಷ್ಟಾಯ್ತು ನೋಡ್ರಿ ಅದು. ಈ ಥರ ಆದ್ರೆ ಸಾಂಬಾರು ಇನ್ನೂ ಸಖತ್ತಾಗಿ ಟೇಸ್ಟಿಯಾಗಿರ್ತೈತಿ. ಅದಾದಮೇಲೆ ಮತ್ತೆ ಹುರ್ಕೊಂಡಿದ್ದೇವಲ್ರಿ ಟಮಾಟಿ, ಕೊತ್ತಂಬರಿ, ಪುದೀನ, ಶುಂಠಿ ಅದನ್ನೆಲ್ಲ ಹಾಕಿ ಅದನ್ನು ಹೋಗಿ ಮಿಕ್ಸಿಗೆ ಹಾಕೊಂಬರ್ತೀನಿ ರೀ. ಏನೇ ಅನ್ನು ನಮ್ಮ ಹಳ್ಳಿ ಕಡೆ ಮಾಡ್ದಂಗೆ ಅನ್ಸೋದೇ ಇಲ್ರಿ. ನಮ್ಮ ಹಳ್ಳಿ ಕಡೆ ಮಾಡ್ತಾರಲ್ರಿ ಎಲ್ಲ ಒಳ್ಳೆಯ ಕಳ್ ಕಲ್ಲಾಗ ಕುಟ್ಟಿ ಅದ್ರ ಟೇಸ್ಟ್ ಅದ್ರ ಮಜಾನೇ ಬೇರೆ ರೀ. ನಾವು ಮಿಕ್ಸಿಗೆ ಹಾಕಿ ಗರ್ರ ಅನ್ನಂಗೆ ತಿರುಗಿಸಿದ್ರ ಕೆಲಸ ಜಲ್ದಿ ಆಗ್ತೈತಿ, ಅದ್ರ ಟೇಸ್ಟ್ ಅದು ಇರೋದಿಲ್ಲ ರೀ. ನಮ್ಮವ್ರು ಏನು ನಮ್ಮ ತಾಯಿ ತಂದೆ, ನಮ್ಮ ಹಿರಿಕರು, ನಮ್ಮ ಅಜ್ಜಿ ಅಜ್ಜ ಎಲ್ಲ ಮಾಡ್ತಿದ್ರಲ್ಲ, ಅದ್ರ ಟೇಸ್ಟೇ ಟೇಸ್ಟ್ ರೀ. ನೋಡು, ಇದನ್ನು ಪೇಸ್ಟ್ ಆಯಿತು. ಪೇಸ್ಟ್ ಆದ ತಕ್ಷಣ ಹಂಗೆ ಇದನ್ನು ಸೈಡಿಗಿಟ್ಟು ಮೊದಲ ಎಲ್ಲ ಹೋಗಿ ನಾಷ್ಟ ಮುಗಿಸ್ಕೊಂಬರ್ತೀವಿ ರೀ. ನಮ್ಮ ಮನೆಯವರು ಎಲ್ಲ ಫೈನಲ್ ಮುಗಿಸಿದ್ರು, ಮತ್ತು ಮ್ಯಾಗ ಸ್ವಲ್ಪ ಉಪ್ಪು ಉದ್ರಿಸಿದ್ರು.
ನಂದು ರೆಡಿ ಐತಿ, ಎಲ್ಲ ಮ್ಯಾಗ ಮುಚ್ಚಿಡ್ತೀನಿ ರೀ. ಹಂಗೆ ಹೋಗಿಸಿಂದ್ರ ನಾಷ್ಟ ಮಾಡ್ಕೊಂಡು ಬರ್ತೀವಿ ರೀ ಈಗ. ನೋಡ್ರಿ, ಇಷ್ಟೆಲ್ಲ ಮಾಡೋ ಗದ್ದಲ್ದಾಗ ಚಹಾ ಮಾಡೋದ ಮರ್ತು ಬಿಟ್ಟಿನಿ ರೀ. ಮೊದಲೇ ಚಹಾ ಇರಲಿಲ್ಲ ಅಂದ್ರೆ ಕೇಳಿರಲ್ಲ, ನಾಷ್ಟ ಒಂದು ಕಡೆ ಚಹಾ ಒಂದು ಕಡೆ ಬೇಕ್ರಿ ನಮ್ಮ ಮನೆಯವ್ರಿಗೆ ನಮ್ಮ ಅತ್ತೆಯವ್ರಿಗೆ. ಅದು ನಾ ಚಹಾ ಇಡೋದೇ ಮರ್ತು ಬಿಟ್ಟೀನಿ ರೀ. ಮತ್ತು ನಮ್ಮ ಅತ್ತೆ ಚಹಾ ಮಾಡಿರಿ ನಾ ಅಂತಂದ್ರು, ಆಯ್ತು ಮಮ್ಮಿ ಇಟ್ಟೆ ಇಟ್ಟೆ ಅಂತ ಹೇಳ್ಕೇಸಿಂದ್ರ ಮತ್ತೆ ಹೊಳ್ಳಿ ಚಹಾ ಮಾಡಿಟ್ಟೇವು ನೋಡ್ರಿ. ಚಹಾ ಮಾಡಕ್ಕೆ ಇಟ್ಟೀನಿ ರೀ. ಹಂಗೆ ಚಹಾ ಮಾಡಕ್ಕೆ ನೀರಿಟ್ಟು ಸಕ್ರೆ ಚಹಾ ಪುಡಿ ಎಲ್ಲ ಹಾಕಿ ಚಹಾ ಕುದಿಯಾಕ ರೆಡಿ ಆಕತೈತಿ ನೋಡ್ರಿ ಈಗ. ಹಂಗೆ ನಾನು ಮತ್ತು ನನಗೂ ಬಡ ಬಡ ಅಡ್ಗೆ ಮಾಡ್ಬೇಕು ಇವತ್ತು ಜಲ್ದಿ ಅನ್ನೋದೈತ್ರಿ. ಹಂಗೆ ಬೆಳ್ಳುಳ್ಳಿ ಸುಲಿದಿಟ್ಟಿದ್ದೆ, ಹಂಗೆ ಬೆಳ್ಳುಳ್ಳಿ ಜಜ್ಕೊಳಕತ್ತೀನಿ ರೀ. ನಮ್ಮ ಮನೆಯವರು ಆ ಕಡೆ ಮುಗಿಸಿದ್ರಿ, ಅವರು ಪ್ಲೇಟಿಗೆ ಹಾಕಕತ್ತಾರ, ಅವರೇ ಪ್ಲೇಟಿಗೆ ಹಾಕಕತ್ತಾರ ರೀ. ನಾನು ಪಟ ಪಟ ಬೆಳ್ಳುಳ್ಳಿ ಜಜ್ಕೊಳಕತ್ತೀನಿ ನೋಡ್ರಿ. ಮೊದಲ ಬಂದ ತಕ್ಷಣ ನಮ್ಮ ಅತ್ತೆಯರಿಗೆ ನಾಷ್ಟ ಹಾಕಿಕೊಟ್ಟೇವ್ರಿ. ಅವ್ರು ಅಲ್ಲೇ ಹೊಲಿಗೆ ಇಟ್ಟು ಹೊಲಿಗೆದೆಲ್ಲ ಅಲ್ಲೇ ಇಟ್ಕೊಂಡು ಅಲ್ಲೇ ಮಷಿನ್ ಮೇಲೆ ಕೂತು ತಿಂತೀನಿ ಅಂತಂದ್ರಿ. ಮೊಬೈಲ್ ಹಚ್ಚಿಟ್ಕೊಂಡು ಅವ್ರು ನೋಡ್ಕೊತ ತಿನ್ನಾಕತ್ತಾರಿ. ನಮ್ಮ ಮನೆಯವ್ರು ಇಲ್ಲಿ ಕೂತ್ರು, ನಾನು ಬಂದು ಕೆಳಗೆ ಕುಂದಿರ್ಬೇಕ್ರಿ ಈಗ.
ಬರ್ರಿ ಎಲ್ಲಾರು ನಾಷ್ಟ ಮಾಡುಮು. ನಿಮ್ದು ನಾಷ್ಟ ಆಯ್ತೇನ್ರಿ? ಇವತ್ತು ನಮ್ದ ಲಾಷ್ಟ ನಾಷ್ಟ ಲೇಟ್ ಆಯ್ತು, ಟೈಮ್ ಹನ್ನೊಂದು ಆಯ್ತು, ಲೇಟ್ ಆಯ್ತು ನಮ್ಮ ನಾಷ್ಟ. ನಂದು ನಾಷ್ಟ ರೆಸಿಪಿ ಇದ ನೋಡ್ರಿ. ಇವತ್ತು ನಂದು ಇದೇ ನಾಷ್ಟ, ಇದೇ ತಿನ್ನಾಕತ್ತೀನಿ ಈಗ. ಲೇಟ್ ಆಗ್ ಲೇಟ್ ಆಯ್ತು, ಇದೇ ತಿನ್ನಕ್ಕೆ ಬಯಕತ್ತಾರ ಅವರು, ಹಾಗಾಗಿ ಇದೇ ನಾಷ್ಟ ತಿನ್ನಾಕತ್ತೀನಿ ರೀ. ನಂದೇನು ಮಾಡ್ಕೊಂಡಿಲ್ಲ, ಇದನ್ನ ಪೋಷನ್ ಕಂಟ್ರೋಲ್ ಅದು ಮಾಡೋದು ಹೇಳ್ಯಾರ, ಅದ್ರ ಮ್ಯಾಗ ಹಂಗೆ ಮಾಡ್ಕೊಂಡು ತಿನ್ನಾಕತ್ತೀನಿ ರೀ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಮು.
ನೋಡ್ರಿ, ನಾಷ್ಟ ಎಲ್ಲ ಮುಗಿಸ್ಕೊಂಡು ಬಂದೇವ್ರಿ. ಈಗ ಸಾಂಬಾರ ಒಗ್ಗರಣೆ ಹಾಕಾಕ, ಸಾರಿ ನಿಮ್ಗೆ ಲೇಟ್ ಆಯಿತು ತೋರಿಸೋದು, ಅರ್ಧಕ್ಕೆ ಬಿಟ್ಟ. ಮೂರು ಕೊಂಡಿ ಎಣ್ಣೆ ಹಾಕಿದೆ ರೀ ಅದರಲ್ಲಿ. ಎರಡು ಮೂರು ಕೊಂಡಿ ಅಂದ್ರೆ ಸ್ವಲ್ಪ ಸ್ವಲ್ಪ ಕಡಿಮೆ ಇರ್ಲಕ್ಕಾಗಿ ಹಾಕಿದೆ, ಫುಲ್ಲ ತುಂಬ ತುಂಬ ಏನು ಹಾಕಲಿಲ್ಲ. ಹಾಕಿದ ತಕ್ಷಣ ಈಗ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಟಿನಲ್ರಿ, ಡೈರೆಕ್ಟ್ ಅದೇ ಬೆಳ್ಳುಳ್ಳಿ ಜಜ್ಜಿಟ್ಟಿದ್ದು ಹಾಕ್ಬೇಕ್ರಿ. ಚಮಚ ತೊಗೊಂಬಂದೆ, ಎಣ್ಣೆ ಕಾಯ್ತನ ವೇಟ್ ಮಾಡ್ಬೇಕಲ್ರಿ, ಸ್ವಲ್ಪ ಎಣ್ಣೆ ಕಾಯ್ಬೇಕು. ಹಾಗಾಗಿ ಕೈಲಿ ಅಂಥೇಳಿ ಎಣ್ಣೆ ವೇಟ್ ಮಾಡಾಕತ್ತೀನಿ ರೀ. ಎಣ್ಣೆ ಕಾಯ್ದ ತಕ್ಷಣ ಬಡ ಬಡ ಬೆಳ್ಳುಳ್ಳಿ ಹಾಕಿದೆ ರೀ. ಬೆಳ್ಳುಳ್ಳಿ ಹಾಕಿದ ತಕ್ಷಣ ಒಂದು ಮೂರು ಸ್ಪೂನ್ ಖಾರ ಹಾಕಿದೆ ನೋಡಿರಿ. ಖಾರ ಎಲ್ಲ ಸ್ವಲ್ಪ ಚೆಂದಾಗೆ ಫ್ರೈ ಆಗಬೇಕು, ಹಾಗಾಗಿ ಸ್ವಲ್ಪ ಜಗ್ಲೇನೆ ಲೋ ಫ್ಲೇಮ್ ಏನು ಇಟ್ಟಿಲ್ಲ, ಫುಲ್ ಗ್ಯಾಸ ಜೋರೇ ಇಟ್ಟಿನಿ. ಯಾಕಂದ್ರೆ ಜೋರು ಇಟ್ಟರೆ ಇದು ಜೋರು ಇಟ್ಟೆ ಒಗ್ಗರಣೆ ಹಾಕಿದ್ರೆ ಸ್ವಲ್ಪ ಸಾಂಬಾರು ಚಲೋ ಆಗ್ತೈತಿ. ಫುಲ್ ಸ್ಲೋ ಇಟ್ಟರೆ ಅಷ್ಟೊಂದು ಚಲೋ ಅನ್ಸಲ್ಲ. ಆಯ್ತು, ಕಡಕ ಜೋರು ಇಟ್ಟಿರೋದ್ರಿಂತ ಜಲ್ದಿನೇ ಒಗ್ಗರಣೆ ಬಂತು. ಸ್ವಲ್ಪ ಅದು ಕಾಶಿ ಬಿಸಿನೀರು ಇಟ್ಟಿದ್ನಲ್ಲ, ಹಂಗೆ ಆಗಲೇ ಕಾಸಾಕ ಬಿಸಿನೀರು ಇಟ್ಟಿದ್ನಲ್ಲ, ಅದು ಹಂಗೆ ಹಾಕಿಬಿಟ್ಟೆ ನೋಡಿರಿ. ಹಾಕಿ ಈಗ ಅದು ರೆಡಿ ಆಗಲಿ, ಸ್ವಲ್ಪ ಕುದಿ ಬರಬೇಕು ಅದು ಒಂದು ಆ ಥರ ಕುದಿ ಬರಲಿ ಅದು, ಅದ್ರ ಸಂಬಂಧ ವೇಟ್ ಮಾಡಾಕತ್ತೀನಿ ರೀ. ಕುಡಿ ಕುದಿ ಬರ್ಬೇಕು, ಅದು ಸ್ವಲ್ಪ ಕುದಿ ಬರಲಿ.
ನೋಡ್ರಿ. ಈ ಥರ ಅನ್ಸಾಕತ್ತೈತಿ, ಇನ್ನೂ ಕುದಿ ಬಂದಿಲ್ಲ. ಅದು ಕುದಿ ಬರುತ್ತನ ಹಂಗೆ ನಾನು ಸ್ವಲ್ಪ ತತ್ತಿ ಅದು ಸುಲ್ಕೋಬೇಕಂತೇಳಿ ಸುಲಿಯಾಕತ್ತೀನಿ ನೋಡ್ರಿ. ಅಟನದ್ಕ ನಮ್ಮ ನಾದ್ನಿನೂ ಬಂದರು, ಸೃಷ್ಟಿ ಈಕಿ ಸೃಷ್ಟಿ ಬಂದು ಸ್ವಲ್ಪ ತಲೆ ತಿನ್ನಾಕತ್ತಳ್ರಿ, ಏನಾರ ಏನಾರ ಅನ್ನೋದು. ಆ ತಲೆ ತಿನ್ನಾಕತ್ರು, ತರಲೆ ಮಾಡಾಕತ್ರು. ನಾನು ಆಕಿ ಹಂಗೆ ಮಾತಾಡ್ಕೋತ ಸ್ವಲ್ಪ ಹಂಗೆ ತತ್ತಿ ಸುಲಿಯಾಕತ್ತೀನಿ ನೋಡ್ರಿ. ಸ್ವಲ್ಪ ತತ್ತಿ ಕಾಡಾಕತ್ತಿತ್ತು ಮೊದಲೆಲ್ಲ ಬಿಚ್ಚೋದು ಸರಿಯಾಗಿ, ಲಾಸ್ಟ್ ಒಂದು ತತ್ತಿ ಕಾಡಾಕತ್ತಿತ್ತು ರೀ. ಯಾಕಂದ್ರೆ ಅದು ಸ್ವಲ್ಪ ಚೆನ್ನಾಗಿ ಒಟ್ಟ ಚಲೋತ್ನಾಗೆ ಬಿಚ್ಚಲಾಗಿತ್ತು, ಸ್ವಲ್ಪ ತತ್ತಿ ತತ್ತಿ ಉಳ್ಕೊಳಕತ್ತಿತ್ತು. ಹಾಗಾಗಿ ಒಂದು ಮೂರು ನಾಲ್ಕನೇ ತತ್ತಿ ಹಂಗಾಯ್ತು. ಮತ್ತು ಹಂಗೆ ನಡೀದೇ ಇಲ್ರಿ ತತ್ತಿ ಅಂದ್ಬಳಕ ಒಂದು ಒಡಿದು ಒಂದು ಇದಾಗೋದು ಇದ್ದಿದ್ದ. ಹಂಗೆ ಈ ಕಡೆ ಸಾಂಬಾರ ಕುದ್ಯಾಕ ಸ್ಟಾರ್ಟ್ ಆಯ್ತು ರೀ. ಈಗ ಈಗ ಕುದ್ಯಾಕ ಸ್ಟಾರ್ಟ್ ಆದ್ಮೇಲೆ ಇದಕ್ಕೆ ಸ್ವಲ್ಪ ಕೊಬ್ಬರಿ ಹಾಕ್ಬೇಕ್ರಿ. ಮೊದಲ ಬಡ ಬಡ ತತ್ತಿ ಸುಲಿದು ಇಟ್ಕೋಬೇಕಂತೇಳಿ ತತ್ತಿ ಸುಲ್ಯಾಕತ್ತೀನಿ ನೋಡ್ರಿ. ಈಗ ಕೊಬ್ಬರಿ ಹಾಕಿದೆ ನೋಡ್ರಿ. ಈ ಥರ ನೀರು ಸಳಮಳ ಸಳಮಳ ಅನ್ನಕತ್ತು ಅಂದ್ರೆ, ಸಾಂಬಾರು ಸಳಮಳ ಅನ್ನಕತ್ತಂದ್ರೆ ಈ ಥರ ನೀರು ಈ ಥರದ ಕೊಬ್ಬರಿ ಏನದಿವಲ್ಲ ಹಾಕಿಬಿಡ್ಬೇಕ್ರಿ. ಹಂಗೆ ಅಲ್ಲಿ ನೀರು ಕಾಸಿಟ್ಟಿರ್ತೀವಲ್ಲ, ಅದೇ ನೀರಲ್ಲೇ ತೊಳೆದು ಹಾಕ್ರಿ, ತಣ್ಣೀರಿಲ್ಲೇ ಹಾಕಬೇಡ್ರಿ. ಆ ನೀರು ಕಾಸಿಟ್ಟಿರ್ತೀವಲ್ಲ ಸ್ವಲ್ಪ ಸಾಂಬಾರ್ಕಂತೇಳಿ ಕಾಸಿಟ್ಟಿರ್ತೀವಲ್ಲ, ಆ ನೀರೇ ಹಾಕಿ ತೊಳೆದು ಹಾಕ್ರಿ.
ಮುಗೀತ? ಎಲ್ಲಿ ಮುಗಿತಿಲ್ಲ, ಮೂರ್ ತಿಂಗಳು ಇರ್ಲಾಕ ಬಂದ್ ಕೂತಿದ್ ಊರಾಗ.
ಹಾಯ್ ಹೇಳ್ರಿ ಅಲ್ಲೇ, ಹಾಯ್ ಹೇಳ್ರಿ.
ಹಾಯ್. ನಾವ್ ಹನಿ ಇಲ್ಲ, ನಮ್ ಮಕ್ಕ ನೋಡು.
ಏನಿಲ್ಲ ಹೇಳಿ, ಏನಾಗಲ್ಲ ಹೇಳ, ಮಸ್ತ್ ಬರ್ತೈತಿ, ಮಸ್ತ್ ಕಾಣಕತ್ತೀರಿ ಒಟ್ರು. ಹಾ, ಬ್ಲಾಗ್ ಮಾಡಾಕತ್ತೀನಿ, ತತ್ತಿ ಸಾರು ಮಾಡಾಕತ್ತೀನಿ, ತತ್ತಿ ಸಾರಿಂದು ಬ್ಲಾಗ್ ಮಾಡಾಕತ್ತೀನಿ.
ಆಯ್ತಾ, ಅದ್ರಾಗ ನಮ್ ಫ್ರೆಂಡ್ಸ್ ಹಚ್ಚಿದ್ರು ವಿಡಿಯೋ ಕಾಲ್ ಅದಿತ್ ಮಾಡು.
ಹಾಕ್ತೀನಿ, ಇದು ಇದು ಹಾಕ್ತೀನಿ.
ಏನ?
ಆ
ಆ ಇವತ್ತ
ಸುಮ್ ಮಾಡಾಕತ್ತೀವಿ, ನಮ್ಮ ಮನೆಯವ್ರು ಮಾಡಂದ್ರ ಅದಕ್ ಮಾಡಾಕತ್ತೀವಿ. ಹ್ಮ್.
ಬರ್ರಿ ಎಲ್ಲಾರು ಬರ್ರಿ, ಮಲ್ಕಾಪುನ್ ಗುಡಿಗೆ ಬರ್ರಿ ಎಲ್ಲಾರು.
<laughs>
ನೀ ಬರ್ತಿ, ನೀ ಯಾಕ್ ಬರ್ತಿ?
ನಮ್ಮ ಗೆಳತಿಯರೆಲ್ಲ ವಿಡಿಯೋ ಕಾಲ್ ಮಾಡಿದ್ರೆ ಹಂಗೆ ಅಡ್ಗೆ ಮಾಡತ್ನಾಗ ಮಧ್ಯೆ ಮಧ್ಯೆ ನಮ್ಮ ಫ್ರೆಂಡ್ಸ ವಿಡಿಯೋ ಕಾಲ್ ಮಾಡಿದ್ರು. ಯಾಕಂದ್ರೆ ಜಾತ್ರೆ ಬಂದೈತೆ ನಮ್ಮೂರ್ದು, ಯಾರ್ಯಾರು ಬರ್ತೀರಿ, ಎಲ್ಲೆಲ್ಲಿ ಬಂದು ಸೇರುನು ಅಂಥೇಳಿ ಎಲ್ಲ ಮಾತಾಡಕತ್ತಿದ್ರು. ಏನ್ಲೇ ಬ್ಲಾಗ್ ಮಾಡಕತ್ತೀಯಾ ಅಂಥೇಳಿ ಎಲ್ಲ ಕೇಳಕತ್ತಿದ್ರು. ಹ್ಞೂನ್ಲೇ ಅಂದೆ. ಎಲ್ಲಿ ಸೇರುಮು, ಎಲ್ಲರೂ ಮಲ್ಲಿಕಾರ್ಜುನ್ ಗುಡಿಯಾಗ ಸೇರುಮ್ ಬರ್ರಿ ಅಲ್ಲೇ ಅಂತೇಳಿ ಕೇಸಿಂದ್ರ ಹೇಳಾಕತ್ತಿದ್ರು ನನ್ನ ಗೆಳತಿ. ಹ್ಞೂನ್ರಲ್ಲೇ ಆಯ್ತು ಅಂತೇಳಿ ಎಲ್ಲರೂ ಮಾತಾಡಕತ್ತಿದ್ವಿ. ಎಲ್ಲರೂ ವಿಡಿಯೋ ಕಾಲ್ದಾಗ ಇದ್ವಲ್ಲ, ಎಲ್ಲರೂ ಫುಲ್ಲ ಖುಷಿಯಾಗಿದ್ವಿ. ಅವರು ನನ್ನ ನನ್ನ ಜೊತೆ ಖುಷಿ ಹಂಚ್ಕೊಳಕತ್ತಿದ್ರು. ಅದು ಇದು ಮಾತಾಡೋದು ಇದ್ದೇ ಇರ್ತೈತಲ್ಲ ಫ್ರೆಂಡ್ಸ್ ಗ್ರೂಪ್ ಅಂದ್ರೆ. ಸ್ವಲ್ಪಕ್ಕಂತೂ ಮಾತು ಮುಗಿದೆ ಇಲ್ಲ, ನೀ ಏನು ಸೀರೆ ಉಟ್ಕೋತೇನು ಡ್ರೆಸ್ ಉಟ್ಕೋತೇವೆ ಅದು ಇದು ಕೇಳೋದು ಎಲ್ಲ ನಡ್ದಿತ್ತು ರೀ. ಇನ್ನೂ ಅವರು ಮಾತಾಡಕತ್ತಿದ್ರು. ನಾನೇ ಮತ್ತು ಹಿಂಗಲೇ ವ್ಲಾಗ್ ಮಾಡಕತ್ತೀನಿ ನಾನು, ಮತ್ತು ಆಮೇಲೆ ಮಾತಾಡ್ತೀನಿ ನೀವು ಮಾತಾಡ್ರಿ ಅಂಥೇಳಿ ಅರ್ಧಕ್ಕೆ ಫೋನ್ ಇಟ್ಟು ಮತ್ತು ಬ್ಲಾಗ್ನ ಕಂಟಿನ್ಯೂ ಮಾಡಿದೆ ರೀ. ಯಾಕಂದ್ರೆ ಭಾಳ ನಿಮಗೂ ಲೆಂತಿ ಆಯ್ತಂದ್ರೆ ನೋಡೋಕೆ ಬೇಸರ ಆಗ್ತೈತಲ್ರಿ. ಹಾಗಾಗಿ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೆ ತತ್ತಿ ಸಾಂಬಾರ್ದ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡ್ರಿ.
ನೋಡ್ರಿ. ಹಂಗೆ ಈಗ ಇದಕ್ಕೆ ಅದಕ್ಕೆ ಮತ್ತೊಂದು ಸ್ವಲ್ಪ ನೀರು ಹಾಕಿದೆ. ಅದೆಲ್ಲ ಕುದಿ ಬ ಕುದಿ ಬರಾಕತ್ತು. ಕುದಿ ಬಂದು ಆದ್ಮೇಲೆ ಮತ್ತು ಇದೇನು ಟೊಮ್ಯಾಟೊ, ಕೊತ್ತಂಬರಿ, ಪುದೀನ, ಶುಂಠಿ ಹಾಕಿದ್ವಲ್ಲ ಅದನ್ನೇ ಎಲ್ಲ ಮಿಕ್ಸಿಗೆ ಹಾಕಿ, ಅದೆಲ್ಲ ಮಿಕ್ಸಿಗೆ ಹಾಕಿದ್ದು ಹಾಕಿ ಆಮೇಲೆ ಬಿಸಿನೀರು ಇದ್ದವಲ್ಲ ಅದರಲ್ಲಿ ನೀಟಾಗಿ ತೊಳ್ಕೊಂಡು ಮತ್ತು ಮ್ಯಾಗ ಸ್ವಲ್ಪ ಉಪ್ಪು ಹಾಕಿ ಇಡಾಕತ್ತೀನಿ ನೋಡ್ರಿ. ನೋಡ್ರಿ ಸಾಂಬಾರು ಹಿಂಗಾಗ್ಯದ. ಹಂಗೆ ತತ್ತಿನೂ ಹಾಕಿದೆ. ಈ ಥರ ಸಾಂಬಾರು ಹಿಂಗೆ ಸಾಂಬಾರು ಮಾಡ್ತೀವಿ ರೀ ನಮ್ಮ ಮನ್ಯಾಗ. ಹಂಗೆ ಒಂದಿಟ್ಟು ಮೊಟ್ಟೆ ಮಸಾಲ ಹಾಕಿದೆ ರೀ, ಎಮ್ ಟಿ ಆರ್ ಮೊಟ್ಟೆ ಮಸಾಲಾನ ಆ್ಯಡ್ ಮಾಡಿದೆ. ಅದಕ್ಕೆ ಬೇಕಿದ್ರೆ ನೀವು ಚಕ್ಕಿ, ಲವಂಗ, ಮೆಣಸನ್ನು ಸ್ವಲ್ಪ ಬಿಸಿ ಮಾಡಿ ಜಜ್ಜಿನೂ ಹಾಕೋಬೋದು. ನಾನು ಹಂಗೆ ಮಾಡಲಿಲ್ಲ, ಮನ್ಯಾಗಿದ್ದಿದ್ದ ಎಮ್ ಟಿ ಆರ್ ಮೊಟ್ಟೆ ಮಸಾಲಾನೇ ಹಾಕಿ ತಿರ್ವ್ಯಾಡಕತ್ತೀನಿ ನೋಡ್ರಿ. ಉಪ್ಪು ಖಾರ ಸ್ವಲ್ಪ ನೋಡ್ತೀನಿ ಹೆಂಗಾಗೈತಿ ನೋಡಿ, ಮತ್ತು ಹಾಕಬೇಕೋ ಬೇಡೋ ಅನ್ನೋದು ಡಿಸೈಡ್ ಮಾಡ್ತೀನಿ ನೋಡ್ರಿ. ನೋಡಿದೆ ಸ್ವಲ್ಪ ಉಪ್ಪು ಉಪ್ಪು ಖಾರ ಎರಡೂ ಕಮ್ಮಿ ಅನ್ಸಾಕತ್ತೈತಿ. ಮೊದಲೇ ನಮ್ಮ ಮನ್ಯಾಗ ಖಾರ ಉಪ್ಪು ನೀಟಾಗಿರಬೇಕು, ಖಾರ ಸ್ವಲ್ಪ ಒಂದು ಕೈ ಜಾಸ್ತಿನೇ ಇರ್ಬೇಕು. ಹಾಗಾಗಿ ಮತ್ತೆ ಇನ್ನೊಂದು ಚಮಚ ಖಾರ ಆ್ಯಡ್ ಮಾಡಾಕತ್ತೀನಿ ನೋಡ್ರಿ. ನೋಡು ಆ್ಯಡ್ ಮಾಡಿದೆ. ಈಗ ಉಪ್ಪು ಖಾರ ಮತ್ತೊಂದು ಸಲ ಟೇಸ್ಟ್ ನೋಡ್ತೀನಿ ರೀ, ಇಲ್ಲಾಂದ್ರೆ ನಮ್ಮ ಮಾಮಾದ ಊಟಕ್ಕೆ ಬರ್ತಾರಲ್ಲ ಬೈ ಬ. ಹಾಗಾಗಿ ಮತ್ತು ನೋಡಿ ಸ್ವಲ್ಪ ಎಲ್ಲ ಹಾಕಿದೆ. ಈಗ ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಯಿತು ನೋಡ್ರಿ. ಸಾಂಬಾರ ಈ ಥರ ಅನ್ಸಾಕತ್ತೈತಿ ನೋಡ್ರಿ. ಹಿಂಗೆ ನಮ್ಮ ಮನ್ಯಾನ ಸಾಂಬಾರ ಮಾಡ್ತೀವಿ. ನೀವು ಈ ರೆಸಿಪಿನ ಒಂದ್ಸಲ ತಪ್ಪದೆ ಟ್ರೈ ಮಾಡಿ ನೋಡ್ರಿ, ಸಖತ್ತಾಗಿ ಸೂಪರಾಗಿ ಇರ್ತೈತಿ.
ಹಾಂ ನೋಡ್ರಿ, ಇವತ್ತಿಂದ ನನ್ನ ಬ್ಲಾಗ ಇದಾಗಿತ್ತು. ಹಣಿ ಮೇಲೆ ಏನೂ ಇಲ್ಲ, ಬೈಬೇಡ್ರಿ. ಈಗ ನೋಡ್ಕೊಂಡೆ ನಾನು, ಬೈಬೇಡ್ರಿ ಬೈಬೇಡ್ರಿ ಬೈಬೇಡ್ರಿ, ಹಚ್ಕೋತೀನಿ. ಹ್ಞೂ ಜಸ್ಟ್ ಕುಂಕುಮ ಹಚ್ಕೊಂಬರ್ತೀನಿ ರೀ. ಹ್ಞೂ ಓಕೆ ರೀ, ಓಕೆ. ನಮ್ಮ ಅತ್ತೆಯವ್ರು ನೋಡಿದ್ರು ಬೈತಾರೆ, ನಮ್ಮ ಮಾಹಿಯರು, ನಮ್ಮ ಅವರು ಎಲ್ಲರೂ ನೋಡಿದ್ರು ಬೈತಾರ್ರಿ ಕುಂಕುಮ ಹಚ್ಕೊಲಿಲ್ಲ ಅಂದ್ರೆ. ಮತ್ತು ಅದು ನಮ್ಮ ಸಂಸ್ಕೃತಿ ಅಲ್ಲ, ನನಗೂ ಕೂಡ ಇಷ್ಟಾನು ಹೌದ್ರಿ. ಇವತ್ತಿನ ರೆಸಿಪಿ ಎಲ್ಲ ತೋರಿಸ್ದೇವಲ್ರಿ, ಇದಾಗಿತ್ತು ಇವತ್ತಿಂದ ನಂದು ಮೊಟ್ಟೆ ಸಾಂಬಾರ್ ರೆಸಿಪಿ. ಮತ್ತು ನಾಷ್ಟಾನು ಮಾಡಿದ್ವ ಹಂಗೆ ನಮ್ಮ ಮನೆಯವ್ರು ಅದೇನು ರೆಸಿಪಿ ತೋರಿಸ್ಲಿಲ್ಲ, ಹಂಗೆ ನೋಡಿರಿ. ಮೊಟ್ಟೆ ರೆಸಿಪಿನ ತೋರಿಸ್ದೆ, ಹೆಂಗಾಗೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ನಿಮ್ಮ ಮನ್ಯಾಗ ಹಿಂಗೆ ಮಾಡ್ತಿರೋ ಅಥವಾ ಹಸಿ ಕೊಬ್ಬರಿ ಹಾಕಿ ಮಾಡ್ತಿರೋ ಹೇಳ್ರಿ. ನಾವು ಹಂಗೂ ಒಂದೊಂದು ಸಲ ಮಾಡ್ತೀವಿ, ಹಿಂಗೂ ಒಂದೊಂದು ಸಲ ಮಾಡ್ತೀವಿ ನೋಡ್ರಿ. ಮತ್ತು ನಮ್ಮ ಗೆಳತಿಯರೆಲ್ಲ ವಿಡಿಯೋ ಕಾಲ್ ಮಾಡಾಕತ್ತಿದ್ರು, ಮಾತಾಡಿದೆ. ಮತ್ತು ನಾವು ಹಿಂಗೆ ಯಾವಾಗ್ರೆ ಯಾವಾಗ್ರೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ತೀವಿ. ನಮ್ದು ಫ್ರೆಂಡ್ಸ್ ಗ್ರೂಪ್ ಐತಿ, ಹೈಸ್ಕೂಲ್ ಫ್ರೆಂಡ್ ಗ್ರೂಪ್ ರೀ. ಅದೇ ಹೇಳ್ತಾರಲ್ರಿ, high school friend is ಒಂಥರ ಅವ್ರು ಬರೀ ಸ್ನೇಹಿತರಲ್ಲ, ಡೈಮಂಡ್ ಇದ್ದಂಗೆ ಅಂಥೇಳಿ. ಹಂಗೆ ನನ್ನ ಲೈಫ್ ಒಳಗೂ ಏನು ಆ್ಯಕ್ಚುಲಿ ಹೈಸ್ಕೂಲ್ ಫ್ರೆಂಡ್ ಅದಾರಲ್ಲ, ಅವ್ರು ನನ್ನ ಲೈಫ್ ಒಳಗೆ ಒಂಥರ ಗೋಲ್ಡನ್ ಡೈಮ ಗೋಲ್ಡನ್ಕಿಂತ ಹೆಚ್ಚಿಗೆ ಡೈಮಂಡ್ ಇದ್ದಂಗೆ ರೀ. ಅವ್ರ ಜೊತೆ ಎಲ್ಲ ಮಾತಾಡಿ ಖುಷಿ ಆಯಿತು. ಮತ್ತು ನಾನೇ ಇದು ವಿಡಿಯೋ ಕಂಟಿನ್ಯೂ ಇತ್ತಲ್ಲ, ಹಾಗಾಗಿ ವಿಡಿಯೋ ಮುಗಿಸಿ ಮತ್ತೆ ಹಚ್ತೀನಿ ಅಂತೇಳಿ ಹೇಳ್ದೆ ರೀ. ಮತ್ತು ಇನ್ನೂ ರೊಟ್ಟಿ ಅದು ಬಡಿಬೇಕು, ರೊಟ್ಟಿ ಅದು ಬಡಿತೀನಿ ರೀ. ರೊಟ್ಟಿ ಬಡಿದು ಒಂದು ಸ್ವಲ್ಪ ನಮ್ಮ ಮಾಮ ಊಟಕ್ಕೆ, ಇವತ್ತು ಶುಕ್ರವಾರ, ನಮ್ಮ ಮಾಮ ಶುಕ್ರವಾರಕ್ಕೊಮ್ಮೆ ಊಟಕ್ಕೆ ಬರಲ್ಲ. ಒಂದು ವೇಳೆ ಶುಕ್ರವಾರ ಊಟಕ್ಕೆ ಬರ್ತೀನಿ ಅಂದ್ರೆ ಅಂದ್ರೆ ಚಪಾತಿನೂ ಮಾಡ್ಬೇಕ್ರಿ. ಅದಿಷ್ಟು ಮಾಡಿ ಇವತ್ತು ಇದು ಇವತ್ತಿನ ಡೇ ಇಲ್ಲಿಗೆ ಇರ್ತೈತ್ರಿ ಇಷ್ಟೇ. ಮತ್ತು ಮಧ್ಯಾಹ್ನ ಏನು ಮಧ್ಯಾಹ್ನದ ಅಡ್ಗೆ ಈಗ ಮಾಡಾಕತ್ತಿದ್ದ, ನಾಷ್ಟ ಅಂತೂ ಈಗ ಬೆಳಗಿಂದ ಆಯ್ತು. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆಕತ್ತದ ಅನ್ನಕತ್ತೀನಿ ರೀ. ದಯವಿಟ್ಟು ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡೋದು ಮರಿಬೇಡ್ರಿ, ಯಾಕಂದ್ರೆ ನಿಮ್ಮ ಕಮೆಂಟ ನಮಗೊಂಥರ ಮೋಟಿವೇಶನ್ ಇದ್ದಂಗೆ ಆಗುತ್ತೆ. ಕಮೆಂಟ್ ಮಾಡಿರಿ. ಹಂಗೆ ನನ್ನ ಬ್ಲಾಗ್ನ ನಾನು ಇಂಪ್ರೂವ್ ಮಾಡ್ಕೋತ ಹೋಗ್ತೀನಿ. ಹಂಗೆ ಇನ್ನೂ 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 ಒಳ್ಳೇದು ಒಳ್ಳೇದು ನಿಮ್ಗೆ ಕಂಟೆಂಟ ಕೊಡೋಕೆ ಟ್ರೈ ಮಾಡ್ತೀನಿ ರೀ. ಇವತ್ತು ಮೊಟ್ಟೆ ಸಾರೆಲ್ಲ ತೋರಿಸ್ತೆ ನಿಮ್ಗೆ. ಮತ್ತು ಹೇಳ್ಬೇಕಂದ್ರಿ ಏನಿಲ್ಲ, ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.